Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಲು ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ಯೋಗ ಮೇಳನ ಈ ಒಂದು ಇಪ್ಪತ್ತನೇ ತಾರೀಕು ಫುಲ್ಚಂದ್ ಚೌಲ್ಟ್ರಿಯಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಆಯೋಜನೆ ಮಾಡಲು ಮುಖ್ಯ ಕಾರಣಕರ್ತರು ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು. ಅವರನ್ನ ಅವ್ರಿಗೆ ಇದಕ್ಕೆ ಕಾರ್ಯಕ್ರಮ ಮಾಡಲೇಬೇಕು ಅಂತ ಮಾಡಬೇಕು. ಅದರಿಂದ ಏನು ಖರ್ಚು ವೆಚ್ಚಗಳಾಗುತ್ತೋ ನಮ್ಮ ಮುಳಬಾಗಲು ತಾಲೂಕಿನ ಈ ನಿರುದ್ಯೋಗ ಯುವತಿ ಯುವಕ ಯುವತಿಯರಿಗೆ ಪರ್ಮನೆಂಟ್ ಅಸೆಟ್ ಅಂದ್ರೆ ಅವ್ರಿಗೆ ಒಂದು ಉದ್ಯೋಗ ಇಲ್ದವ್ರಿಗೆ ಒಂದು ಉದ್ಯೋಗ ಕೊಡಿಸೋದು ಅಂದ್ರೆ ಅಷ್ಟು ಈಜಿ ಕೆಲಸ ಅಲ್ಲ. ಯಾಕೆಂದ್ರೆ ಇದು ಟೆಂಪ್ರರಿ ಕೆಲಸ ಅಲ್ಲ, ಪರ್ಮನೆಂಟ್ ಆಗಿ ಅವ್ರು ಬದುಕಿರೋರ್ಗು, ಅವ್ರ ಮಕ್ಕಳು, ಅವ್ರ ತಂದೆ ತಾಯಿ ಮಕ್ಕಳು ಬದುಕಿರೋರ್ಗು ಒಂದು ಕುಟುಂಬನ ಸಾಕುವಂತ ಕೆಲಸ ಮಾಡುವಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಮ್ಮ ಆದಿನಾರಾಯಣ ಅವರು ಈ ಒಂದು ಕೈ ಇದಕ್ಕೆ ಕೈ ಹಾಕಿದ್ದಾರೆ. ಇದು ಒಂದು ಆಗ್ಲೇ ಆಗ್ಲೇ ಆಗುತ್ತೆ ಅಂತ ಎಲ್ರಿಗೂ ದೃಢ ನಂಬಿಕೆನೂ ಇದೆ. ಈ ಒಂದು ಸುವರ್ಣಾವಕಾಶವನ್ನು ನಮ್ಮ ತಾಲೂಕಿನ ಅನೇಕ ನಿರುದ್ಯೋಗ ಯುವಕ ಯುವತಿಯರು, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ ನಮ್ಮ ತಾಲೂಕಲ್ಲಿ. ಯಾಕೆಂದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಯಾವುದೇ ರೀತಿಯಾದಂಥ ಕೈಗಾರಿಕೆಗಳಿಲ್ಲ, ಯಾವುದು ಫ್ಯಾಕ್ಟ್ರಿಗಳಿಲ್ಲ, ಯಾವುದು ಇಂಥ ನಮ್ಮ ಎಂ ಎನ್ ಸಿ ಕಂಪ್ನಿಗಳು ಕೋಲಾರ ವೇಮಗಲ್ ಇರ್ತಕ್ಕಂಥದ್ದು ನಮ್ಮ ಮುಳಬಾಗಿಲು ವ್ಯಾಪ್ತಿಯಲ್ಲಿ ಇಲ್ಲ. ಅದರಿಂದ ನಮ್ಮಲ್ಲಿ ತುಂಬಾ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರೋರು ಮೇಜರ್ ಆಗಿ ಕೋಲಾರ ತಾಲೂಕು ಮತ್ತೆ ಮಾಲೂರು ತಾಲೂಕು ಅಲ್ಲಿ ಮೇಜರ್ ಆಗಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿಂದ ಸುಮಾರು ಒಂದು ಎರಡು ಪರ್ಸೆಂಟ್ ಜನನು ನಮ್ಮ ನಮ್ಮ ತಾಲೂಕಿಂದ ಅಲ್ಲಿ ಹೋಗ್ತಾ ಇಲ್ಲ. ಯಾಕಂದ್ರೆ ಹೋಗಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಲ್ಲಿ. ಯಾಕಂದ್ರೆ ಅಲ್ಲಿ ಈಗ ನಮ್ಮ ತಾಲೂಕಿಂದ ಹೋದ್ರೆ ಅಲ್ಲಿ ಇಂಟರ್ವ್ಯೂ ಸಿ ಒ ಹತ್ರ ಡೈರೆಕ್ಟ್ ಆಗಿ ಮಾತಾಡೋರು ಇರೋದಿಲ್ಲ, ಅಲ್ಲಿ ಎಚ್ ಆರ್ ಹತ್ರ ಮಾತಾಡೋರು ಇರೋದಿಲ್ಲ, ಅವ್ರಿಗೆ ಸಿಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ. ಈ ಒಂದು ಇಂಥ ಅವಕಾಶಗಳು ಇಲ್ಲಿ ನಮ್ಮ ತಾಲೂಕಿಗೆ ನಮ್ಮ ಹತ್ರನೇ ಬರ್ತಾ ಇದೆ. ನಮ್ಮ ಪ- ನಮ್ಮ ಚ ಪುಲ್ಚನ್ ಚೌಲ್ಟ್ರಿ ಹತ್ರ ಬಂದು ಅಲ್ಲಿ ಅನೇಕ ಕಂಪನಿಗಳ ಸಿ ಒಗಳು, ಎಚ್ ಆರ್ಗಳು ಬಂದು ನಮ್ಮ ತಾಲೂಕು ಒಂದು ಒಂದು ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಈ ಅವಕಾಶ ಕಲ್ಪಿಸ್ಕೊಡ್ತಾ ಇರೋಂಥ ಕೈಯ ಕೆಲಸಕ್ಕೆ ಕೈ ಹಾಕಿದಂತ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೂ ಒಳ್ಳೇದಾಗಬೇಕು ಮುಂದಿನ ದಿನಗಳಲ್ಲಿ. ಅದೇ ರೀತಿ ನಮ್ಮ ಆದಿನಾರಾಯಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಲ್ಲಾಗ್ಲಿ ನನ್ನ ಅವರಿಂದ ಆದಂತ ಸಹಕಾರನ ಕೊಡ್ತಾ ಇದ್ದಾರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಕೆಲಸ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕೆಲಸ ಹಮ್ಮಿಕೊಂಡಿರತಕ್ಕಂಥ ಇದು ನಿಮ್ಮ ಮುಖಾಂತರ ಅನೇಕ ನಮ್ಮ ಮೂಲೆ ಮೂಲೆಗೂ ನಮ್ಮ ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಎಲ್ಲ ಈ ನಿರುದ್ಯೋಗ ಹಳ್ಳಿ ಹಳ್ಳಿಗೂ ಹೋಗಿ ಈ ಒಂದು ಪ್ರಚಾರ ಮಾಡಿ ಈ ಒಂದು ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಂಡು ಅವರ ಒಂದು ಜೀವನ ಶೈಲಿನ ಪರ್ಮನೆಂಟ್ ಆಗಿ ಅವರು ಸ್ಥಿರವಾಗಿ ಸಂಕಲ್ಪ ಸೆಟ್ಲ್ ಆಗಬೇಕು ಅಂತ ಅವರಿಗೆ ನಾನು ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ವತಿಯಿಂದ ಅನೇಕ ನಮ್ಮ ಮುಖಂಡರನ್ನು ಅದರ ಅಲ್ಲಿ ಅವತ್ತು ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಂದ, ಆದಿನಾರಾಯಣ ಅವರಿಂದ, ಎಂ ಎಲ್ ಸಿ ಅನಿಲ್ ಕುಮಾರ್ ಅವರಿಂದ ನಮ್ಮ ಅನೇಕ ಮುಖಂಡರು ಅಲ್ಲೇ ಇದ್ದು ಪ್ರತಿಯೊಬ್ಬರಿಗೂ ಅವರದ್ದು ಅವ್ರದೇ ಆದಂತ ಅವರವರ ಒಂದು ಕೋ- ಅವರ ಕ- ಕೌಶಲ್ಯಕ್ಕೆ ತಕ್ಕಂತೆ ಸ್ಕಿಲ್ ಐದನೇ ತಾರೀಕಿಂದ diploma, S L C, P U C ಅವ್ರಿಗೆ ಅವ್ರ ಯೋಗ್ಯತೆಗೆ ತಕ್ಕಂತ ಒಂದು ಉದ್ಯೋಗವನ್ನು ಕಲ್ಪಿಸ್ಕೊಳ್ಳೋಕೆ ನಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿರುತ್ತೆ. ಅದ್ರ ಜೊತೆಗೆ ನಿಮ್ಮ ಸಹಕಾರ ಇರಬೇಕು ಅಂತ ಈ ಸಮಯದಲ್ಲಿ ಅದಕ್ಕೆ ಬಯಸ್ತೀನಿ.